ಎನ್ನುವಂತಹ ವಿಚಾರವನ್ನು ಸಹಕಾರಿಗಳು ಹೇಳಿದ ತಕ್ಷಣ ಅದಕ್ಕೆ ಬೇಕಾಗಿ ಮಹಾಸಭೆಯ ದಿವಸವೇ ನಾವು ಉದ್ಘಾಟನೆ ಮಾಡಿದ್ದೇವೆ ಎನ್ನುವಂತಹ ವಿಚಾರವನ್ನು ಹೇಳಿದರು. ಬಹುಶಃ ಮತ್ತು ಉಡುಪಿ ಜಿಲ್ಲೆಯ 170 ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇವೆ. ಆದರೆ ಈ ಒಂದು ಹಳ್ಳಿ ಪ್ರದೇಶ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ತುತ್ತ ತುದಿಯ ಒಂದು ನೆಲ್ಯಾಡಿ ಪರಿಸರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡತಕ್ಕಂತಹ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬಹಳ ವಿಶೇಷವಾದ ಕೆಲಸ ಕಾರ್ಯಗಳನ್ನು ಮಾಡಿದೆ. ಕೆಲವು ವರ್ಷಗಳಲ್ಲಿ ಇದ್ದು ವ್ಯವಹಾರವನ್ನು ಮಾಡ್ತಿರತಕ್ಕಂತಹ ಸಂದರ್ಭದಲ್ಲಿ ಏಳು ಬೀಳುಗಳ ಮಧ್ಯೆ ಹೊರಳಾಡಿಕೊಂಡು ಬಂದು ಇವತ್ತು ಸುಸಜ್ಜಿತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 100ಕ್ಕೆ 100 ವಸೂಲಾತಿಯನ್ನು ಮಾಡಿ 13 ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 13 ಕೃಷಿ ಪತ್ತಿನ ಸಹಕಾರಿ ಸಂಘಗಳು 100ಕ್ಕೆ 100 ವಸೂಲಾತಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಆ 13ರಲ್ಲಿ ಒಂದು ಸಂಘ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಸಂತೋಷ. ಈಗ ಕಾವು ಕೃಷಿ ಪತ್ತಿನ ಸಹಕಾರಿ ಸಂಘ ಮತ್ತು ನೆಲ್ಯಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘ ಪುತ್ತೂರು ತಾಲೂಕಿನಲ್ಲಿ 100% ರಿಕವರಿಯನ್ನು ಮಾಡಿರತಕ್ಕಂತಹ ಸಂಘ. ಬಹುಶಃ ಇಡೀ ತಾಲೂಕಿನಲ್ಲಿ ಪ್ರಥಮ ಸಂಘ ಎನ್ನುವಂತಹ ವಿಚಾರವನ್ನು ಹೇಳ್ಬೋದು. ಈ ಒಂದು ಹಳ್ಳಿ ಪ್ರದೇಶದಲ್ಲಿ ಸಣ್ಣ ಸಣ್ಣ ಹಿಡುವಳಿದಾರ ರೈತರನ್ನು ಹಿಡಿದುಕೊಂಡು ಅವರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಎಲ್ಲರ ಸೇವೆಯನ್ನು ಸಲ್ಲಿಸತಕ್ಕಂತಹ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ನೆಲ್ಯಾಡಿಯಲ್ಲಿ ಉತ್ತಮವಾದ ಕೆಲಸ ಕಾರ್ಯವನ್ನು ಮಾಡಿ, ಅದರ ಜೊತೆ ಜೊತೆಯಾಗಿ ಇವತ್ತು ಮಹಾಸಭೆಗೆ ಬರತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಸಹಕಾರಿ ಸದಸ್ಯರ ಆರೋಗ್ಯವನ್ನು ತಪಾಸಣೆ ಮಾಡಬೇಕು ಎನ್ನುವಂತಹ ದೃಷ್ಟಿಯಿಂದ ತಮ್ಮ ಆಗು ಹೋಗುಗಳಿಗೆ ಸಹಕಾರವನ್ನು ನೀಡತಕ್ಕಂತಹ ಸಂದರ್ಭದಲ್ಲಿ ಆರೋಗ್ಯಕ್ಕೂ ಒಂದು ಒತ್ತು ಕೊಡತಕ್ಕಂತಹ ಕೆಲಸ ಕಾರ್ಯವನ್ನು ನೆಲ್ಯಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿ ಮಾಡಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಹಿರಿಯರಾದ ಉಲ್ಲೇಖ ಮಾಡಿದರು ದಯಾಕರ್ ರೈಗಳು, ಹಿರಿಯರಾದ ಉಮೇಶ್ ರೈಗಳು 30 ವರ್ಷ ಈ ಸಂಘದ ಅಧ್ಯಕ್ಷರಾಗಿದ್ದುಕೊಂಡು ಈ ಸಂಘವನ್ನು ಇಷ್ಟು ಎತ್ತರಕ್ಕೆ ಏರಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಬಹುಶಃ ಒಬ್ಬ ಯುವಕ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವರ ತಂಡ, ಯುವ ತಂಡ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿ ಕಳೆದ ಮಹಾಸಭೆಯಲ್ಲಿ ಹೇಳಿರತಕ್ಕಂತಹ ಕೆಲಸ ಕಾರ್ಯವನ್ನು ಲಿಫ್ಟ್ ಅಳವಡಿಕೆಯನ್ನು ಮಾಡಿದ್ದಾರೆ. ಬಹುಶಃ ಈ ಲಿಫ್ಟಿಗೆ ಸುಮಾರು 10 ಲಕ್ಷ ರೂಪಾಯಿಗಳ ಕ್ರೋಢೀಕರಣ ಆಗಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಒಂದು ಭಾಗದಿಂದ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಅಧ್ಯಕ್ಷರ ಜೊತೆ ನಾನು ವಿಚಾರಿಸಿ ಈ ಲಿಫ್ಟಿಗೆ ಅನುದಾನವನ್ನು ನೀಡತಕ್ಕಂಥ ಕೆಲಸ ಕಾರ್ಯಗಳನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಮಾಡ್ತೇವೆ ಎನ್ನುವಂಥ ಮಾತನ್ನು ಹೇಳ್ತಾ, ಬಹುಶಃ ಇವತ್ತು ರೈತಾಪಿ ವರ್ಗದವರಿಗೆ 66ನೇ ಮಹಾಸಭೆಯಲ್ಲಿ ಆರೋಗ್ಯ ಶಿಬಿರವನ್ನು ಇಟ್ಟುಕೊಂಡಿದ್ದೀರಿ. ಈ ಆರೋಗ್ಯ ಶಿಬಿರ ಉತ್ತಮವಾಗಿ ನಡೆಯಲಿ. ಹಾಗೆ ಮಹಾಸಭೆ, 66ನೇ ಮಹಾಸಭೆಯು ಉತ್ತಮವಾಗಿ ನಡೆದು ಎಲ್ಲ ರೈತಾಪಿ ವರ್ಗದವರ ಸೇವೆಯನ್ನು ಸಲ್ಲಿಸತಕ್ಕಂಥ ಕೆಲಸ ಕಾರ್ಯ ಆಗಲಿ. ಅದೇ ರೀತಿ ನಮ್ಮೂರಿನ ಒಬ್ಬ ಯುವಕ ಇಲ್ಲಿ CEO ಆಗಿದ್ದಾರೆ. ಇವರ ಸೇವಾ ಕಾರ್ಯ, ಇವರು ಕಂಪ್ಯೂಟರ್ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಆ ಸಂದರ್ಭದಲ್ಲಿ ನಾನು ದಯಾಕರನ್ನು ಕೇಳಿಕೊಂಡೆ, ನೆಲ್ಯಾಡಿಗೆ ಬಂದಂಥ ಸಂದರ್ಭದಲ್ಲಿ, ನಮ್ಮ ಸಹಕಾರಿ ಸಂಘಕ್ಕೆ ನೀವು ಇನ್ನು 5-6 ವರ್ಷದಲ್ಲಿ CEO ಆಗಿ ಬರಬಹುದು, ನೀವು ಬನ್ನಿ ಅನ್ನುವಂಥದ್ದನ್ನು ಹೇಳಿದೆ. ಆವಾಗ ಅವರು ಹೇಳಿದರು, ನನ್ನ ಕರೆದು, ನೆಲ್ಯಾಡಿಯವರು ಕರೆದು ನನಗೆ ಸೇವೆಯನ್ನು ಕೊಟ್ಟಿದ್ದಾರೆ, ಅಲ್ಲಿಂದ ಬಿಟ್ಟು ಬರುವಂತಹ ವಿಚಾರ ಇಲ್ಲ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಬಹುಶಃ ಅವರನ್ನು ನಾನು ದೂರದಿಂದಲೇ ಬಲ್ಲೆ. ಬಹುಶಃ ಅವರೊಬ್ಬ ನಿಷ್ಠುರವಾದಿ, ಯಾವುದೇ ಒಬ್ಬನ ಕೆಲಸ ಕಾರ್ಯಕ್ಕೆ ಸಹಕಾರಿಯಾಗಿ ಕೆಲಸ ಕಾರ್ಯವನ್ನು ಮಾಡತಕ್ಕಂತಹ ಒಬ್ಬ ವ್ಯಕ್ತಿ. ಆಗುವುದಿಲ್ಲ ಎನ್ನುವಂಥ ತಕ್ಕಂತಹ ಸಂದರ್ಭದಲ್ಲಿ ನಿಷ್ಠುರವಾದಿ ಅನ್ನುವಂಥದ್ದನ್ನು ಹೇಳಲಿಕ್ಕೂ ನಾನು ಸಂತೋಷ ಪಡ್ತೇನೆ. ಬಹುಶಃ ಒಬ್ಬ ಸಹಕಾರಿಯಾಗಿ ಈ ಭಾಗದಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಒಬ್ಬ ಯುವ ಸಹಕಾರಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಈ ಸಂಘ ಅಭಿವೃದ್ಧಿ ಆಗಬೇಕಿದ್ದರೆ ಎಲ್ಲ ಸಿಬ್ಬಂದಿಗಳ ಜೊತೆ ಮತ್ತು ಆಡಳಿತ ಮಂಡಳಿಯವರ ಜೊತೆ ಜೊತೆಯಾಗಿ ಕೆಲಸ ಕಾರ್ಯವನ್ನು ಮಾಡಿದ್ದರಿಂದ ಈ ಸಂಘ 100% ರಿಕವರಿ ಆಗಿದೆ. ಬಹುಶಃ ಪುತ್ತೂರು ತಾಲೂಕಿನಲ್ಲಿ ಉತ್ತಮ ಸಂಘ ಎನ್ನತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡಿದೆ ಎನ್ನುವಂಥದ್ದನ್ನು ಹೇಳ್ತಾ ಎಲ್ರಿಗೂ ಶುಭವನ್ನು ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಸಹಕಾರ.
ಜನಪ್ರಿಯ ಆಗಿದ್ದಾರೆ ಅಂತ ಅಂದ್ಕೊಳ್ತೇನೆ. ಇವತ್ತು ಅವರ ಮಾತನ್ನು ಕೇಳುವಾಗ ಗೊತ್ತಾಯಿತು, ಬಹುಶಃ ಸಹಕಾರಿ ಸಂಘದಲ್ಲಿ ಬಹುದೊಡ್ಡ ಧುರೀಣ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸರ್, ನಿಮಗೆ ವಂದನೆಗಳು. ನಮ್ಮ ಈ ಪರಿಸರದ ತುಂಬ ಕ್ರಿಯಾಶೀಲ ವ್ಯಕ್ತಿಯಾಗಿರುವಂಥ ಶ್ರೀಯುತ ಬಾಲಕೃಷ್ಣ ಬಾಣಜಾಲು ಇವರು ಈ ವರ್ಷ ಈ ಸಹಕಾರಿ ಸಂಘದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ ಹಾಗೂ ಈ ವೇದಿಕೆಯಲ್ಲಿದ್ದಾರೆ. ಸರ್, ನಿಮಗೂ ವಂದನೆಗಳು. ಹಾಗೂ ವೇದಿಕೆಯಲ್ಲಿರುವಂಥ ಉಪಾಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕರು ಹಾಗೂ ಇಲ್ಲಿ ಸೇರಿರುವಂಥ ವೈದ್ಯರುಗಳು ಹಾಗೂ ಸದಸ್ಯರುಗಳು ಹಾಗೂ ಇಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಲಿಕ್ಕೆ ಇಷ್ಟಪಡುವಂಥ ವ್ಯಕ್ತಿಗಳು, ನಿಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಅಂದ್ಕೊಂಡೆ, ಯಾಕೆಂತ ಹೇಳಿದರೆ ಈ ಒಂದು ಸಹಕಾರಿ ಸಂಘ ಯಾಕೆ ಒಂದು ಮೆಡಿಕಲ್ ಕ್ಯಾಂಪನ್ನು ಮಾಡ್ತಾ ಇದೆ, ಇದರ ಉದ್ದೇಶ ಏನು ಅಂತ ಅಂದ್ಕೊಂಡೆ. ಬಹುಶಃ ಈ ಒಂದು ಪರಿಸರದಲ್ಲಿ ಹಾಸುಹೊಕ್ಕಾಗಿ ಬೆಳೆದಿರುವಂಥ ಈ ಸಂಸ್ಥೆ ತನ್ನ ಲಾಭದ ಹಣವನ್ನು, ಲಾಭದ ಒಂದು ಏನು ಶೇಕಡಾವಾರು ಒಂದು ಹಣವನ್ನು ಈ ಪರಿಸರದ ಜನರಿಗೆ ಉಪಯೋಗಕ್ಕೆ ಬರುವಂಥ ಒಂದು ಯೋಜನೆ ಮಾಡಿರುವಂಥದ್ದು ತುಂಬ ಶ್ರೇಷ್ಠವಾದ ಯೋಜನೆ ಅಂತ ನನ್ನ ಭಾವನೆ. ಯಾಕಂತ ಹೇಳಿದ್ರೆ, ನಾನು ವಿಚಾರಿಸ್ತಾ ಇದ್ದೆ, ಬಹುಶಃ ಕಳೆದ ಫೈನಾನ್ಷಿಯಲ್ ಇಯರಲ್ಲಿ ಸುಮಾರು 2 ಕೋಟಿಯಷ್ಟು ಲಾಭವನ್ನು ನಮ್ಮ ಸಂಸ್ಥೆ ಇದು ಪಡೆದಿದೆ. ಈ ಸಂಸ್ಥೆ ಲಾಭವನ್ನು ಪಡೆದಿರಬೇಕಾದ್ರೆ, ಈ ಕಾರ್ಯಕ್ರಮನ ಯೋಜನೆ ಮಾಡ್ತಾ ಇರುವಾಗ ಶ್ರೀ ಬಾಲಕೃಷ್ಣ ಅವ್ರು ನನ್ನ ಹತ್ರ ಹೇಳ್ತಾ ಇದ್ರು, ನಾವೊಂದು ಈ ಪರಿಸರಕ್ಕೆ ಏನಾದರೂ ಒಂದು ಕಾಣಿಕೆಯನ್ನು ಕೊಡಬೇಕು, ಇದಕ್ಕೋಸ್ಕರ ನಾವು ಒಂದು ಮೆಡಿಕಲ್ ಕ್ಯಾಂಪ್ ಅನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಇದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಕೇಳ್ತಾ ಇದ್ರು. ಅದಕ್ಕೆ ನಾನು ಹೇಳಿದೆ, ಬಹುಶಃ ಇದೊಂದು ಅತ್ಯುತ್ತಮ ಯೋಜನೆ. ಯಾಕಂದರೆ ನಾವು ಮೆಡಿಕಲ್ ಕ್ಯಾಂಪ್ ಮಾಡುವಾಗ ಪ್ರತಿಯೊಂದು ರೋಗದ ಡೀಟೇಲನ್ನು ಹೊಕ್ಕು ಅವರಿಗೆ ಟ್ರೀಟ್ಮೆಂಟ್ ಕೊಡುವಂಥ ಒಂದು ಪ್ಲ್ಯಾನನ್ನು ಬಹುಶಃ ಮಾಡಲಿಕ್ಕೆ ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂತ ಹೇಳಿದರೆ ನಾವು ಹೆಚ್ಚಾಗಿ ಮೆಡಿಕಲ್ ಕ್ಯಾಂಪ್ ಅಂತ ಹೇಳಿದ್ರೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೇವೆ. ನಮ್ಮ ಪರಿಸರದಲ್ಲಿ ಹಲವಾರು ಜನ ಡಾಕ್ಟ್ರ್ ಹತ್ರ ಹೋಗಿರೋದೇ ಇಲ್ಲ. ಉದಾಹರಣೆಗೆ ನಾನು ಹೇಳ್ತೇನೆ, ನಿನ್ನೆ ಒಬ್ಬರು ಬಂದಿದ್ದರು. ಅವರು ಸುಮಾರು 65 ವರ್ಷದ ಪ್ರಾಯದ ಒಬ್ಬ ವ್ಯಕ್ತಿ ಇತ್ತು. ಆ ಮನುಷ್ಯ ಇಷ್ಟರವರೆಗೆ ಡಾಕ್ಟ್ರ್ ಹತ್ರ ಹೋಗಲೇ ಇಲ್ಲ. ನೋಡಿ, ಈ ಘಟನೆ ಏನಾಗ್ಬೋದು ಅಂತ ಹೇಳಿದರೆ, ಆ 210, 160 BP ಇರುವಂಥವರು ಯಾವುದೇ ಕ್ಷಣದಲ್ಲಿ ಮಿದುಳಿನಲ್ಲಿ ಸ್ಟ್ರೋಕ್ ಆಗಿ ಅಥವಾ ರಕ್ತನಾಳ ಒಡೆದು ರಕ್ತ ಹೆಪ್ಪುಗಟ್ಟಿ ಒಂದು ಕ್ಷಣದಲ್ಲಿ ಒಂದು ಭಾಗ ಇಲ್ಲ ಅಂತ ಆಗ್ಬೋದು, ಅಥವಾ ಹಾರ್ಟ್ಗೆ ಅಟ್ಯಾಕ್ ಆಗ್ಬೋದು, ಅಥವಾ ಕಿಡ್ನಿಗೆ ಪ್ರಾಬ್ಲಮ್ ಬರ್ಬೋದು. ನಾವು ಇಂಥ ವ್ಯಕ್ತಿಗಳನ್ನು ಇಂಥ ಒಂದು ಕ್ಯಾಂಪ್ಗಳಲ್ಲಿ ಗುರುತಿಸಿ ಅವರಿಗೆ ಬೇಕಾದಂಥ ಒಂದು ಸೂಕ್ತ ವ್ಯವಸ್ಥೆಯನ್ನು ಕೊಡಲಿಕ್ಕೆ ಖಂಡಿತ ನಮ್ಮಲ್ಲಿ ಇಲ್ಲಿ ಬಂದಿರುವಂಥ ವೈದ್ಯರುಗಳು ಸಹಕರಿಸ್ತಾರೆ ಅಂತ ನನ್ನ ಭಾವನೆ. ಮಾಡ್ತಾ ಇರ್ತಾರೆ ಶ್ರೀಯುತ ಅಭಿ ಅವರು. ಇವರನ್ನು ಕೇಳಿಕೊಂಡಾಗ ನಮ್ಮ ಪರಿಸರದ ಈ ಒಂದು ಪರಿಸರಕ್ಕೆ ಬಹಳ ಚೆನ್ನಾಗಿ ಅವರು ಸ್ಪಂದನೆ ಕೊಟ್ಟು, ನಾನು ಖಂಡಿತ ನಮ್ಮ ವೈದ್ಯರುಗಳನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳ್ಕೊಂಡು ಇವತ್ತು ಎಲ್ಲ ವೈದ್ಯಕೀಯ ಸಿಬ್ಬಂದಿಗಳನ್ನು, ಸ್ಪೆಷಲಿಸ್ಟ್ಗಳನ್ನು ಎಲ್ಲರನ್ನು ಕರ್ಕೊಂಡು ಬಂದಿದ್ದಾರೆ. ಬರಬೇಕಾಗ್ತದೆ. ಇದಕ್ಕೆ ಮೂಳೆ ತಜ್ಞರಂಥ ಡಾಕ್ಟರ್ ಶಮಂತ್ ಮತ್ತು ಕಣ್ಣಿನ ಸ್ಪೆಷಾಲಿಟಿ ಆಗಿರುವಂಥ ಡಾಕ್ಟರ್ ಅಶ್ವಿನ್ ಸಾಗರ್ ಇವರು ಬರ್ತಾ ಇದ್ದಾರೆ. ಒಂದು ವಿಷಯ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಶಮಂತ್ ಅವರು ನಮ್ಮದೇ ಆಸ್ಪತ್ರೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಶ್ವಿನ್ ಸಾಗರ್ ಅವರು ಇದೇ ಬರುವ 22ರಿಂದ ಪ್ರತಿ ಸೋಮವಾರ ಅಥವಾ ಗುರುವಾರ ನಮ್ಮಲ್ಲಿ ನಿಯಮಿತವಾಗಿ ನಮ್ಮ ಆಸ್ಪತ್ರೆಗೆ ಬಂದು ಕಣ್ಣಿನ ತಪಾಸಣೆಗೆ ಬರಲಿಕ್ಕಿದ್ದಾರೆ. ಇದು ಬಹುಶಃ ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಏನು ಸಲಹೆ ಕೊಡುವಂಥ ಒಂದು ಅಂತ ಭಾವಿಸ್ತೇನೆ ನಾನು. ಹಾಗೂ ಇಲ್ಲಿ ನೀವೆಲ್ಲ ಸೇರಿದ್ದೀರಿ, ನಮ್ಮ ಈ ಮೆಡಿಕಲ್ ಕ್ಯಾಂಪನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳಿ.